Hello friends, welcome to Global Online Kannada. Friends, ಈ ಒಂದು ವಿಡಿಯೋದಲ್ಲಿ ನಾವು Karnataka SET 2024 paper 1 ಪ್ರಿಪ್ರೇಷನ್ಗಾಗಿ teaching and research aptitude ಬಗ್ಗೆ ಡಿಸ್ಕಷನ್ ಅನ್ನ ಮಾಡ್ತಾ ಇದ್ದೀವಿ. ಸೊ ಈ ಒಂದು ವಿಡಿಯೋದಲ್ಲಿ ನಾವು ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ 2021 ನಡೆದ ಜನರಲ್ ಪೇಪರ್ ಪ್ರಶ್ನೆ ಪತ್ರಿಕೆ 16ರಿಂದ 30ರವರೆಗಿನ ಪ್ರಶ್ನೆಗಳನ್ನು ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಸೊ ಅದೇ ರೀತಿಯಲ್ಲಿ ಡಿಸ್ಕಷನ್ಗೆ ಹೋಗುವ ಮೊದಲು ನೀವೇನಾದರೂ ಕರ್ನಾಟಕ SET 2024ಗೆ ಪ್ರಿಪೇರ್ ಮಾಡ್ತಾ ಇದ್ರೆ ಪೇಪರ್ 1 ಪ್ರಿಪ್ರೇಷನ್ ಸಲುವಾಗಿ ನೀವು ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಳ್ಬಹುದು. ಸೊ ಇದರಲ್ಲಿ ನಾವು ಒಂದು ಕ್ರ್ಯಾಶ್ ಕೋರ್ಸನ್ನು ಆರಂಭ ಮಾಡಿದ್ದೀವಿ. ಈ ಒಂದು ಕ್ರ್ಯಾಶ್ ಕೋರ್ಸ್ನಲ್ಲಿ ನಿಮಗೆ ಕಂಪ್ಲೀಟ್ ಲೈವ್ ಲೆಕ್ಚರ್ಸ್ ಸಿಗ್ತಾ ಇವೆ, ಕಂಪ್ಲೀಟ್ ಥಿಯರಿ ಲೆಕ್ಚರ್ಸನ್ನು ನೀಡ್ತಾ ಇದ್ದೀವಿ, ಕಂಪ್ಲೀಟ್ ಮಾಕ್ ಟೆಸ್ಟ್ಗಳಿವೆ, ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ಗಳಿವೆ ಮತ್ತು ಮಾಡೆಲ್ ಕ್ವಶನ್ ಪೇಪರ್ಗಳು ಕೂಡ ಇದ್ದಾವೆ. ಸೊ ಈ ಒಂದು ಕೋರ್ಸ್ ನಿಮಗೆ ಕೇವಲ 2000 ರುಪೀಸ್ನಲ್ಲಿ ಸಿಗ್ತಾ ಇದೆ. ಸೊ ನೀವು ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಮೊಬೈಲ್ ನಂಬರ್ ಅಥವಾ ಇಮೇಲ್ ID ಮೂಲಕ ರಿಜಿಸ್ಟರ್ ಮಾಡಿ. ಇಲ್ಲಿ ಸ್ಟೋರ್ ಅಂತ ಇರುತ್ತೆ, ಕರ್ನಾಟಕ KSET paper 1 ಅಂತ ನೀವೇನಾದ್ರು ಸರ್ಚ್ ಮಾಡಿದರೆ ಈ ಒಂದು ಕಂಪ್ಲೀಟ್ ಕೋರ್ಸ್ ನಿಮಗೆ ಇಲ್ಲಿ ಅವೈಲೇಬಲ್ ಆಗ್ತಾ ಇದೆ. So let us move to the questions. Question number 16, select the alternative which consists of positive factors contributing to effectiveness of teaching. Teacher's knowledge of the subject, teacher's socio-economic background, communication skills of the teacher, teacher's ability of pleasing the students, teacher's personal contact with students, teacher's competency in managing and monitoring classroom transactions. So ಇಲ್ಲಿ ಬೋಧನೆಯ ಪರಿಣಾಮಕಾರಿತ್ವಕ್ಕೆ ಕಾರಣವಾಗುವ ಸಕಾರಾತ್ಮಕ ಅಂಶಗಳನ್ನು ಒಳಗೊಂಡಿರುವ ಪರ್ಯಾಯವನ್ನು ಆರಿಸಿ ಅಂತ ಹೇಳಿದ್ದಾರೆ. ಸೊ ಬೋಧನೆಯ ಪರಿಣಾಮಕಾರಿತ್ವ, ಎಫೆಕ್ಟಿವ್ ಟೀಚಿಂಗ್ ಅಂತಂದಾಗ ಶಿಕ್ಷಕರು ಏನು ವಿಷಯವನ್ನು ನೀಡ್ತಾ ಇದ್ದಾರೆ ಆ ಒಂದು ವಿಷಯ ಸರಿಯಾಗಿ ವಿದ್ಯಾರ್ಥಿಗಳಿಗೆ ಮುಟ್ಟಿದರೆ ಅದಕ್ಕೆ ನಾವು ಪರಿಣಾಮಕಾರಿ ಬೋಧನೆ ಅಂತ ಕರಿತೀವಿ, ಎಫೆಕ್ಟಿವ್ ಟೀಚಿಂಗ್ ಅಂತ ಹೇಳ್ತೀವಿ. ಸೊ ಇಲ್ಲಿ ಈ ಒಂದು ಪರಿಣಾಮಕಾರಿ ಬೋಧನೆಗೆ ಸಹಾಯವಾಗುವ ಅಂಶಗಳು ಅಂತಂದ್ರೆ ವಿಷಯದ ಮೇಲಿನ ಶಿಕ್ಷಕರ ಜ್ಞಾನ. So teachers knowledge on the subject. So ವಿಷಯದ ಮೇಲೆ ಶಿಕ್ಷಕರಿಗೆ ಜ್ಞಾನ ಇರಲೇಬೇಕು. Teachers socio economic background, it is not having any effect on teaching. So ಈ ಒಂದು ಶಿಕ್ಷಕರ ಸಾಮಾಜಿಕ ಆರ್ಥಿಕ ಹಿನ್ನೆಲೆ ಏನಿದೆ ಇದು ಶಿಕ್ಷಕರ ಒಂದು ಬೋಧನೆಯ ಮೇಲೆ ಪರಿಣಾಮವನ್ನ ಬೀರ್ತಾ ಇಲ್ಲ. Next, communication skills of the teacher very essential. ಶಿಕ್ಷಕರ ಒಂದು ಸಂವಹನ ಕೌಶಲ್ಯಗಳು ಪರಿಣಾಮಕಾರಿ ಬೋಧನೆಗೆ ತುಂಬಾನೇ ಅಗತ್ಯವಾಗಿವೆ. Next, teachers ability of pleasing the students, ಇದು ಕೂಡ ಅವಶ್ಯಕತೆ ಇಲ್ಲ. There is no need to please the students. So ವಿದ್ಯಾರ್ಥಿಗಳನ್ನಲ್ಲಿ ಸಂತೋಷಪಡಿಸುವ ಸಾಮರ್ಥ್ಯ, ಸೊ ಇದು ಅಷ್ಟೊಂದು ಪರಿಣಾಮವನ್ನ ಬೀರಲ್ಲ. Next, teachers personal contact with the students, ಇದು ಕೂಡ ಅವಶ್ಯಕತೆ ಇರಲ್ಲ. ವಿದ್ಯಾರ್ಥಿಗಳೊಂದಿಗೆ ಶಿಕ್ಷಕರ ವೈಯಕ್ತಿಕ ಸಂಬಂಧ, ಇದು ಕೂಡ ಟೀಚಿಂಗ್ನ ಮೇಲೆ ಪರಿಣಾಮಕಾರಿ ಬೋಧನೆಯ ಮೇಲೆ ಯಾವುದೇ ಒಂದು ಸಂಬಂಧವನ್ನ ಬೀರ್ತಾ ಇಲ್ಲ. ನೆಕ್ಸ್ಟ್ ಬಂದ್ಬಿಟ್ಟು teachers competence in managing and monitoring the classroom transactions. So ತರಗತಿಯ ಕೊಠಡಿಗಳಲ್ಲಿನ ವ್ಯವಹಾರಗಳ ನಿರ್ವಹಣೆ ಮತ್ತು ಮೇಲ್ವಿಚಾರಣೆಯಲ್ಲಿ ಶಿಕ್ಷಕರ ಸಾಮರ್ಥ್ಯ, ಇದು ಕೂಡ ಸರಿಯಾಗಿದೆ. ಸೊ ಹೀಗಾಗಿ ಇಲ್ಲಿ A, C and F are correct. So option D is the right answer.
Question number 17. Unit test, class tests and assignment tests are essential components of option A summative evaluation, option B analytical evaluation, option C continuous evaluation, option D diagnostic evaluation. ಘಟಕ ಪರೀಕ್ಷೆಗಳು, ವರ್ಗ ಪರೀಕ್ಷೆಗಳು ಮತ್ತು ನಿಯೋಜನಾ ಪರೀಕ್ಷೆಗಳು ಡ್ಯಾಶ್ದ ಅಗತ್ಯ ಘಟಕಗಳಾಗಿವೆ. ಆಪ್ಷನ್ ಎ ಸಾರಾಂಶ ಮೌಲ್ಯಮಾಪನ, ಆಪ್ಷನ್ ಬಿ ವಿಶ್ಲೇಷಣಾತ್ಮಕ ಮೌಲ್ಯಮಾಪನ, ಆಪ್ಷನ್ ಸಿ ನಿರಂತರ ಮೌಲ್ಯಮಾಪನ, ಆಪ್ಷನ್ ಡಿ ನೈದಾನಿಕ ಮೌಲ್ಯಮಾಪನ. So unit test, class test and assignment test, these are the components of continuous evaluation. So ಈ ಘಟಕ ಪರೀಕ್ಷೆಗಳಾಗಿರ್ಬೋದು, ವರ್ಗ ಪರೀಕ್ಷೆಗಳಾಗಿರ್ಬೋದು ಮತ್ತು ನಿಯೋಜನಾ ಪರೀಕ್ಷೆಗಳು, ಇವು ಏನಾಗಿವೆ? ನಿರಂತರ ಮೌಲ್ಯಮಾಪನಕ್ಕೆ ಉದಾಹರಣೆಗಳಾಗಿವೆ. So continuous evaluation, it is a method of evaluating the examinee, whether it is a student or an employee, throughout the entire learning process. So ಉದಾಹರಣೆಗೆ ಇವಾಗ ನಾವು ಯಾವುದೇ ಒಂದು ತರಗತಿಯನ್ನ ತೆಗೆದುಕೊಂಡ್ರೆ ಆ ಒಂದು ಪೂರ್ತಿ ಕೋರ್ಸ್ ಮುಗಿಯುವವರೆಗೂ ವಿಶ್ವವಿದ್ಯಾರ್ಥಿಗಳನ್ನ ಮೌಲ್ಯಮಾಪನ ಮಾಡುವುದಕ್ಕೆ ನಾವು ನಿರಂತರ ಮೌಲ್ಯಮಾಪನ ಅಂತ ಕರಿತೀವಿ. So it is an ongoing activity that spans the full academic session and is integrated into the teaching and learning process. ಉದಾಹರಣೆಗೆ PUC ಪ್ರಥಮ ವರ್ಷದ ವಿದ್ಯಾರ್ಥಿಗಳನ್ನು ತೆಗೆದುಕೊಂಡ್ರೆ ಈ PUC ಪ್ರಥಮ ವರ್ಷ ಆರಂಭದಿಂದ ಕೊನೆಯವರೆಗೂ ಕೂಡ ಮುಗಿಯುವವರೆಗೂ ಕೂಡ ವಿದ್ಯಾರ್ಥಿಗಳನ್ನ ಸರಿಯಾಗಿ ಪೂರ್ತಿ ಒಂದು ಅಕಾಡೆಮಿಕ್ ಸೆಷನ್ಗೆ ಅವರನ್ನ ಮೌಲ್ಯಮಾಪನ ಮಾಡ್ತಾ ಇರುವುದಕ್ಕೆ ನಾವೇನಂತೀವಿ? ನಿರಂತರ ಮೌಲ್ಯಮಾಪನ. ಹೀಗಾಗಿ ಇಲ್ಲಿ ಪದೇ ಪದೇ ಘಟಕ ಪರೀಕ್ಷೆಗಳನ್ನು ತೆಗೆದುಕೊಳ್ಳಲಾಗುತ್ತೆ, ವರ್ಗ ಪರೀಕ್ಷೆಗಳನ್ನು ತೆಗೆದುಕೊಳ್ಳಲಾಗುತ್ತೆ, ಅವರಿಗೆ ನಿಯೋಜನಾ ಪರೀಕ್ಷೆಗಳನ್ನ ನೀಡಲಾಗುತ್ತೆ. Continuous evaluation, it is an excellent method for testing the improvement of academic performance and also job performance. So ಇದು ವಿದ್ಯಾರ್ಥಿಗಳಲ್ಲಿ ಒಂದು ಅವರ ಒಂದು ಅಕಾಡೆಮಿಕ್ ಪರ್ಫಾರ್ಮೆನ್ಸ್ ಅನ್ನ ಕ್ಯಾಲ್ಕುಲೇಟ್ ಮಾಡುವಲ್ಲಿ ತುಂಬಾನೇ ಅಗತ್ಯವಾಗಿದೆ. So it is school based evaluation process. Question number 18. Which branch of philosophy deals with knowledge, its structure, method and validity? Option A logic, option B aesthetics, option C epistemology, option D metaphysics. ತತ್ವಶಾಸ್ತ್ರದ ಯಾವ ಶಾಖೆಯು ಜ್ಞಾನ, ಅದರ ಸ್ವರೂಪ, ವಿಧಾನ ಮತ್ತು ಸಿಂಧುತ್ವಗಳೊಂದಿಗೆ ವ್ಯವಹರಿಸುತ್ತದೆ? ಆಪ್ಷನ್ ಎ ತರ್ಕಶಾಸ್ತ್ರ, ಆಪ್ಷನ್ ಬಿ ಸೌಂದರ್ಯಶಾಸ್ತ್ರ, ಆಪ್ಷನ್ ಸಿ ಜ್ಞಾನಶಾಸ್ತ್ರ, ಆಪ್ಷನ್ ಡಿ ತಾತ್ವಿಕ ಸಿದ್ಧಾಂತ. Yes, here the right answer for this question is option C. Epistemology is the right answer. So ಜ್ಞಾನಶಾಸ್ತ್ರ ಇಲ್ಲಿ ಸರಿಯಾಗಿದೆ. So epistemology, it is the philosophical study of nature, origin and limits of human knowledge. So ಈ ಒಂದು ಎಪಿಸ್ಟಮಾಲಜಿ ಏನ್ ಮಾಡ್ತಾ ಇದೆ?
ಯಾವುದೇ ಒಂದು ಮಾನವ ಜ್ಞಾನದ ಸ್ವರೂಪ ಮತ್ತೆ ಮೂಲವನ್ನ, ಮಿತಿಗಳನ್ನ ಅಧ್ಯಯನ ಮಾಡ್ತಾ ಇದೆ. So the term is derived from Greek episteme. It means knowledge. So its study focuses on our means of acquiring knowledge and how we can differentiate between truth and falsehood. So ಯಾವ ರೀತಿ ನಾವು ಮಾನವರು ಜ್ಞಾನವನ್ನ ಪಡಿತಾ ಇದ್ದಾರೆ ಎಂಬುದರ ಮೇಲೆ ಇದು ಫೋಕಸ್ ಮಾಡ್ತಾ ಇದೆ. So question number 19, which of the following is the highest level of cognitive ability? Knowing, understanding, analyzing, evaluating. So ಇಲ್ಲಿ ಏನಿದೆ ಅಂತಂದ್ರೆ ಅರಿವಿನ ಸಾಮರ್ಥ್ಯ ಅಂತ ಇದೆ, ಅಂದ್ರೆ ಕಾಗ್ನಿಟಿವ್ ಡೆವಲಪ್ಮೆಂಟ್ ಅಂತ ಕರಿತೀವಿ. ಈ ಕಾಗ್ನಿಟಿವ್ ಡೆವಲಪ್ಮೆಂಟ್ ನಲ್ಲಿ ಹೈಯೆಸ್ಟ್ ಆರ್ಡರ್ ಯಾವುದು? ಆಪ್ಷನ್ ಎ ತಿಳಿಯುವುದು, ಆಪ್ಷನ್ ಬಿ ಅರ್ಥ ಮಾಡಿಕೊಳ್ಳುವುದು, ಆಪ್ಷನ್ ಸಿ ವಿಶ್ಲೇಷಿಸುವುದು, ಆಪ್ಷನ್ ಡಿ ಮೌಲ್ಯಮಾಪನ ಮಾಡುವುದು. ಸೊ ಈ ಒಂದು ಅತ್ಯುನ್ನತ ಅರಿವಿನ ಸಾಮರ್ಥ್ಯ ಅಂದಾಗ ಇಲ್ಲಿ ಆಪ್ಷನ್ ಡಿ ಸರಿಯಾಗಿದೆ. Evaluating is the highest cognitive development order. So ಮೌಲ್ಯಮಾಪನ ಎಂಬುದು ಅತ್ಯುನ್ನತ ಈ ಒಂದು ಅರಿವಿನ ಸಾಮರ್ಥ್ಯದ ಅತ್ಯುನ್ನತ ಮಟ್ಟವಾಗಿದೆ. ಸೊ ಇಲ್ಲಿ ನೋಡಿದಾಗ first one is remember, second understand, next apply, analyze, evaluate, at the end create. So in option there is no create, so the right answer is option D, evaluating. So here remember means identifying the facts, understand means comprehending the facts, means we are going to understand it, apply means we are going to apply it in our practice, analyze means we are going to break the entire thing into small parts, evaluate means using standards to judge or criticizing, create means we are using existing elements to form something new, means we are gaining some new knowledge here. Question number 20, classroom teaching, it is a type of one-way delivery of information, only role playing, non-verbal communication, discourse. So classroom ತರಗತಿ ಕೊಠಡಿಯಲ್ಲಿನ ಬೋಧನೆಯು ಯಾವ ಡ್ಯಾಶ್ನ ಒಂದು ವಿಧವಾಗಿದೆ? ಮಾಹಿತಿಯ ಒಮ್ಮುಖ ವಿತರಣೆ ಅಂದ್ರೆ ಒಂದೇ ಒಬ್ಬರೇ ಮಾಹಿತಿಯನ್ನು ನೀಡುವುದು, ಕೇವಲ ಪಾತ್ರ ನಿರ್ವಹಣೆ ಅಂದ್ರೆ ರೋಲ್ ಪ್ಲೇಯಿಂಗ್ ಅಂತೀವಿ, ಅಮೌಖಿಕ ಸಂವಹನ ನಾನ್ ವರ್ಬಲ್, ಯಾವುದೇ ರೀತಿಯ ಶಬ್ದಗಳನ್ನ ಬಳಸದೆ ಸಂವಹನ ಮಾಡುವುದು, ಆಪ್ಷನ್ ಡಿ ಸಂಭಾಷಣೆ. ಸೊ ತರಗತಿ ಕೊಠಡಿಯಲ್ಲಿನ ಬೋಧನೆಯು ಒಂದು ಸಂಭಾಷಣೆ ವಿಧಾನವಾಗಿದೆ. Option D is the right answer. Classroom teaching, it is a type of discourse. So generally speaking, classroom discourse refers to conversation or communication in educational setting. So ಇಲ್ಲಿ classroom discourse ಅಂದಾಗ ಸೊ ಯಾವ ರೀತಿ ತರಗತಿಯಲ್ಲಿ ಶಿಕ್ಷಕರು ಮತ್ತೆ ವಿದ್ಯಾರ್ಥಿಗಳು ಸಂಭಾಷಣೆಯನ್ನ ಮಾಡ್ತಾ ಇದ್ದಾರೆ, ಇದಕ್ಕೆ ನಾವು ಕ್ಲಾಸ್ ರೂಮ್ ಡಿಸ್ಕೋರ್ಸ್ ಅಂತ ಕರೀತಾ ಇದ್ದೀವಿ. So question number 21, given below are two statements. One is labeled as assertion and the other is labeled as reason. So ಇಲ್ಲಿ ಎರಡು, ಒಂದು ಪ್ರತಿಪಾದನೆಯನ್ನು ನೀಡಿದ್ದಾರೆ ಮತ್ತೆ ಒಂದು ಕಾರಣವನ್ನ ನೀಡಿದ್ದಾರೆ, ಅದಕ್ಕೆ ನಾಲ್ಕು ಆಪ್ಷನ್ಸ್ ಗಳನ್ನ ನೀಡಿದ್ದಾರೆ. ಸೊ ಇಲ್ಲಿ assertion, the purpose of higher education is to promote critical and creative thinking abilities among students.
So ಇಲ್ಲಿ ವಿದ್ಯಾರ್ಥಿಗಳಲ್ಲಿ ವಿಮರ್ಶಾತ್ಮಕ ಮತ್ತು ಸೃಜನಾತ್ಮಕ ಆಲೋಚನಾ ಅರ್ಹತೆಗಳನ್ನು ಬೆಳೆಸುವುದೇ ಉನ್ನತ ಶಿಕ್ಷಣದ ಉದ್ದೇಶವಾಗಿದೆ. ಎಸ್, ಇದು ಸರಿಯಾಗಿದೆ. ಯಾಕೆಂದ್ರೆ ಉನ್ನತ ಶಿಕ್ಷಣದ ಉದ್ದೇಶವೇನು? ವಿದ್ಯಾರ್ಥಿಗಳಲ್ಲಿ ವಿಮರ್ಶೆ ಮಾಡುವಂತಹ ಗುಣ ಬರಬೇಕು ಮತ್ತೆ ವಿದ್ಯಾರ್ಥಿಗಳಲ್ಲಿ ಸೃಜನಾತ್ಮಕ ಆಲೋಚನೆ ಬೆಳಿಬೇಕು. So the students have to develop critical and creative thinking. So assertion is correct here. And when it comes to reason, their abilities ensure job placements. So ಅವರ ಸಾಮರ್ಥ್ಯಗಳು ಉದ್ಯೋಗ ನಿಯೋಜನೆಯನ್ನ ಖಚಿತಪಡಿಸ್ತಾ ಇದೆ. ಇದು ಕೂಡ ಸರಿಯಾಗಿದೆ. ಏಕೆಂದ್ರೆ ವಿದ್ಯಾರ್ಥಿಗಳಲ್ಲಿ ಸಾಮರ್ಥ್ಯ ಹೆಚ್ಚಿಗೆ ಇದ್ರೆ ಅವರಲ್ಲಿ ಉದ್ಯೋಗ ಪಡೆಯುವಲ್ಲಿ ಕೂಡ ಅವರು ಸಾಧ್ಯತೆಯನ್ನ ಗಳಿಸ್ತಾ ಇದ್ದಾರೆ. ಸೊ ಹೀಗಾಗಿ ವಿದ್ಯಾರ್ಥಿಗಳಲ್ಲಿ ವಿಮರ್ಶನಾತ್ಮಕ ಮತ್ತು ಸೃಜನಾತ್ಮಕ ಆಲೋಚನೆಗಳನ್ನು ಬೆಳೆಸುವುದು ಉನ್ನತ ಶಿಕ್ಷಣದ ಉದ್ದೇಶವಾಗಿದೆ. ಏಕೆಂದರೆ ಇದರಿಂದ ಅವರು ಉದ್ಯೋಗವನ್ನು ಪಡೆಯುವಲ್ಲಿ ಯಶಸ್ವಿ ಆಗ್ತಾ ಇದ್ದಾರೆ. ಸೊ ಹೀಗಾಗಿ ಆಪ್ಷನ್ ಎ ಸರಿಯಾಗಿದೆ. Assertion and reason are true and reason is the correct explanation of assertion. A ಮತ್ತು ಆರ್ ಎರಡು ಸತ್ಯವಾಗಿವೆ ಮತ್ತು ಆರ್ ಮತ್ತು ಆರ್ ಎಂಬುದು ಎ ಯ ಸಮರ್ಪಕ ವಿವರಣೆಯಾಗಿದೆ. Question number 22. The best way for providing value education is through. So how we can provide value education to the students? Option A, discussions on spiritual text. Option B, lectures and discussions on values. Option C, seminars. Option D, mentoring or reflective sessions on values. So ನಾವು ಯಾವ ರೀತಿ ಮಕ್ಕಳಿಗೆ ಈ ಒಂದು ಮೌಲ್ಯ ಶಿಕ್ಷಣವನ್ನು ನೀಡಬಹುದು? ಅದಕ್ಕೆ ಅವರು ನಾಲ್ಕು ಆಪ್ಷನ್ಗಳನ್ನು ನೀಡಿದ್ದಾರೆ. ಆಪ್ಷನ್ ಏನ್ ಹೇಳ್ತಾ ಇದೆ, ನಾವು ಆಧ್ಯಾತ್ಮಿಕ ಪಠ್ಯ ಪುಸ್ತಕಗಳನ್ನು ತೆಗೆದುಕೊಂಡು ಅದರ ಮೇಲೆ ಚರ್ಚೆಯನ್ನ ಮಾಡಬೇಕು. ಆಪ್ಷನ್ ಬಿ, ಉಪನ್ಯಾಸಗಳು ಮತ್ತೆ ಚರ್ಚೆಗಳನ್ನ ಮಾಡುವುದರ ಮೂಲಕ ನಾವು ಮೌಲ್ಯ ಶಿಕ್ಷಣವನ್ನು ನೀಡಬಹುದು. ಆಪ್ಷನ್ ಸಿ, ಮೌಲ್ಯಗಳ ಮೇಲೆ ವಿಚಾರ ಸಂಕಿರಣಗಳನ್ನ ಅಂದ್ರೆ ಸೆಮಿನಾರ್ಸ್ಗಳನ್ನ ಕಂಡಕ್ಟ್ ಮಾಡುವುದು. ಆಪ್ಷನ್ ಡಿ, ಮೌಲ್ಯಗಳ ಮೇಲೆ ಮಾರ್ಗದರ್ಶನವನ್ನು ನೀಡ್ತಾ ಹೋಗುವುದು. So the right answer is option D, ಮೌಲ್ಯಗಳ ಮೇಲೆ ಮಾರ್ಗದರ್ಶನ ನೀಡುವುದರಿಂದ ವಿದ್ಯಾರ್ಥಿಗಳು ತಮ್ಮ ಜೀವನದಲ್ಲಿ ಇಂಥ ಮೌಲ್ಯಗಳನ್ನ ಅಳವಡಿಸಿಕೊಳ್ತಾ ಇದ್ದಾರೆ. So the best way for providing value education is through mentoring or reflective sessions. So value education, it is the process by which people give moral values. So ಇಲ್ಲಿ ವಿದ್ಯಾರ್ಥಿಗಳಿಗೆ ನೈತಿಕ ಮೌಲ್ಯಗಳನ್ನ ಕಲಿಸುವುದಕ್ಕೆ ನಾವೇನಂತ ಇದೀವಿ, ಮೌಲ್ಯ ಶಿಕ್ಷಣ. ಸೊ ಇದು ಮಾರ್ಗದರ್ಶನದ ಮೂಲಕ ತುಂಬಾ ಎಫೆಕ್ಟಿವ್ ಆಗ್ತಾ ಇದೆ. Question number 23, which of the following is not a salient feature of NEP 2020? ಈ ಕೆಳಗಿನವುಗಳಲ್ಲಿ ಯಾವುದು NEP 2020 ರ ಪ್ರಮುಖ ಲಕ್ಷಣ ಅಲ್ಲ? So option A, highest priority to achieving foundational literacy and numeracy by all the students by grade 3. So this is correct. Grade 3ರ ಎಲ್ಲಾ ವಿದ್ಯಾರ್ಥಿಗಳು ತಳಮಟ್ಟದ ಸಾಕ್ಷರತೆ ಮತ್ತು ಗಣಿತಜ್ಞೆಯಲ್ಲಿ ಸಾಧಿಸುವುದಕ್ಕೆ ಹೆಚ್ಚಿನ ಆದ್ಯತೆಯನ್ನು ನೀಡುವುದು, ಇದು ಸರಿಯಾಗಿದೆ. Option B, learners flexibility to choose their learning objectives and programs. This is also correct here. So ತಮ್ಮ ಕಲಿಕಾ ಉದ್ದೇಶ ಮತ್ತು ಕಾರ್ಯಕ್ರಮಗಳ ಆಯ್ಕೆಯಲ್ಲಿ ಶಿಕ್ಷಣಾರ್ಥಿಗಳ ನಮ್ಯತೆ.
Option C, promoting multilingualism and the power of language in teaching and learning. So this is also correct here. ಕಲಿಸುವಿಕೆ ಮತ್ತು ಕಲಿಯುವಿಕೆಯಲ್ಲಿ ಬಹುಭಾಷಿಕತೆ ಮತ್ತು ಭಾಷಾ ಶಕ್ತಿಯನ್ನ ಉತ್ತೇಜಿಸುವುದು. ಸೊ ಈ ಮೂರು ಕೂಡ ಏನಾಗಿವೆ? NEP 2020ರ ಲಕ್ಷಣಗಳಾಗಿವೆ. But option D, focus on summative assessment rather than regular formative assessment of learning. So NEP 2020, it is not going to focus on summative evaluation. Instead of this, it is going to focus on formative evaluation. So option D is the right answer. So ಇಲ್ಲಿ NEP 2020 ಏನ್ ಮಾಡ್ತಾ ಇದೆ? ರಚನಾತ್ಮಕ ಮೌಲ್ಯಮಾಪನಕ್ಕೆ ಹೆಚ್ಚಿನ ಮಹತ್ವವನ್ನು ನೀಡುತ್ತೆ ಹೊರತು ಸಾರಾಂಶ ಮೌಲ್ಯಮಾಪನಕ್ಕೆ ಅಲ್ಲ. ಸೊ ಹೀಗಾಗಿ ಆಪ್ಷನ್ ಡಿ ಇಲ್ಲಿ NEP 2020ರ ಲಕ್ಷಣ ಆಗಿಲ್ಲ. So question number 24, which of the following is not a product of Pradhan Mantri Mudra Yojana? ಈ ಕೆಳಗಿನವುಗಳಲ್ಲಿ ಯಾವುದು ಪ್ರಧಾನಮಂತ್ರಿ ಮುದ್ರಾ ಯೋಜನೆಯ ಫಲಶ್ರುತಿ ಅಲ್ಲ? Option A Shishu, option B Nari, option C Kishore, option D Tarun. Yes, here the correct answer for this question is option B Nari. So the Pradhan Mantri Mudra Yojana, it is a program introduced by the Honorable Prime Minister on April 8, 2015. The main aim is offering loans up to 10 lakhs to small and micro enterprises. So ಇದು ಈ ಒಂದು ಪ್ರಧಾನಮಂತ್ರಿ ಮುದ್ರಾ ಯೋಜನಾ ಏಪ್ರಿಲ್ 8, 2015ರಂದು ಆರಂಭವಾಗುತ್ತೆ. ಇದರ ಮುಖ್ಯ ಉದ್ದೇಶ ಈ ಒಂದು ಸಣ್ಣ ಪ್ರಮಾಣದ ಕೈಗಾರಿಕೆಗಳಿಗೆ 10 ಲಕ್ಷಗಳವರೆಗೆ ಲೋನನ್ನು ನೀಡುವುದು. ಸೊ ಯಾರೆಲ್ಲ ಇಲ್ಲಿ ಲೋನನ್ನು ಕೊಡ್ತಾ ಇದ್ದಾರೆ ಅಂತಂದ್ರೆ commercial banks, regional rural banks, small finance banks, micro finance institutions and non banking financial institutions. So ಇದರಲ್ಲಿ ಮೂರು ಕ್ಯಾಟಗರಿಗಳನ್ನು ಮಾಡಿದ್ದಾರೆ. There are three categories in Mudra loans. First one is Shishu. It means loans granted under the PMMY scheme for amounts up to 50,000. So 50,000ಗಳವರೆಗೆ ಈ ಶಿಶುವಿನಲ್ಲಿ ಕ್ಯಾಟಗರಿನಲ್ಲಿ ಲೋನನ್ನು ನೀಡ್ತಾರೆ. ನೆಕ್ಸ್ಟ್ ಕ್ಯಾಟಗರಿ ಬಂದ್ಬಿಟ್ಟು ಕಿಶೋರ್. ಕಿಶೋರ್ನಲ್ಲಿ 50,001 ನಿಂದ 5 ಲ್ಯಾಕ್ಸ್ಗಳವರೆಗೆ ಲೋನನ್ನು ನೀಡ್ತಾರೆ. ಇದು Kishore category. The third one is Tarun category. So ಇಲ್ಲಿ 5 ಲ್ಯಾಕ್ನಿಂದ 10 ಲ್ಯಾಕ್ಸ್ಗಳವರೆಗೆ ಲೋನನ್ನು ನೀಡ್ತಾರೆ. ಇದು ತರುಣ್ ಕ್ಯಾಟಗರಿ. ಸೊ ಹೀಗಾಗಿ ಆಪ್ಷನ್ ಬಿ ನಾರಿಯಲ್ಲಿ ಇದರ ಒಂದು ಇದು ಪ್ರಧಾನಮಂತ್ರಿ ಮುದ್ರಾ ಯೋಜನೆಯ ಪ್ರಾಡಕ್ಟ್ ಆಗಿಲ್ಲ. Question number 25, NIRF stands for. NIRF ಅಂತಂದರೆ, ಸೊ ಇಲ್ಲಿ four options are given. The right answer is option B, National Institutional Ranking Framework. Option B ಇಲ್ಲಿ ಸರಿಯಾಗಿದೆ. So National Institutional Ranking Framework, NIRF, it is a ranking methodology released annually by the Ministry of Education. So it is going to rank institutions of higher education in India. And this framework was approved by former Ministry of Human Resource Development. Now it is called Ministry of Education. So on 29 September 2015.
Question number 26, which sequence of research steps is logical in the list given below? ಕೆಳಗೆ ಕೊಟ್ಟಿರುವ ಪಟ್ಟಿಯಲ್ಲಿ ಸಂಶೋಧನಾ ಹೆಜ್ಜೆಗಳಲ್ಲಿ ಯಾವ ಅನುಕ್ರಮ ತರ್ಕಬದ್ಧವಾಗಿದೆ? So let us move to the answer directly. The right answer is option B, problem formulation. First we are going to identify the problem, then we are going to formulate hypothesis on it, then development of research design. After this we are going to collect the data, then we are going to analyze the data. At the end we are arriving at generalizations and conclusions. So option B ಸರಿಯಾಗಿದೆ. So ಮೊದಲಿಗೆ ಏನ್ ಮಾಡ್ತಾ ಇದೀವಿ, ಸಮಸ್ಯೆಯನ್ನ ಸೂತ್ರೀಕರಣ ಮಾಡ್ತೀವಿ, ಅಂದ್ರೆ ಸಮಸ್ಯೆಯನ್ನ ಫೈಂಡ್ ಔಟ್ ಮಾಡ್ತೀವಿ. ನಂತರ ಹೈಪೋಥೆಸಿಸ್ ಡೆವಲಪ್ಮೆಂಟ್, ಕಲ್ಪನೆಯನ್ನ ಸೂತ್ರೀಕರಣ ಮಾಡ್ತೀವಿ. ನಂತರ ರಿಸರ್ಚ್ ಡಿಸೈನ್ ಪ್ರಿಪೇರ್ ಮಾಡ್ತೀವಿ, ಸಂಶೋಧನಾ ವಿನ್ಯಾಸವನ್ನು ಅಭಿವೃದ್ಧಿ ಮಾಡ್ತೀವಿ. ನಂತರ ದತ್ತಾಂಶಗಳನ್ನ ಸಂಗ್ರಹಣೆ ಮಾಡ್ತೀವಿ, ದತ್ತಾಂಶಗಳನ್ನ ವಿಶ್ಲೇಷಣೆ ಮಾಡ್ತೀವಿ. ಕೊನೆಗೆ ಜನರಲೈಸೇಷನ್ ಅಂದ್ರೆ ಸಾಧಾರಣೀಕರಣಕ್ಕೆ ಆಗಮಿಸುವುದು ಮತ್ತೆ ಮುಕ್ತಾಯ ಮಾಡುವುದು. ಸೊ ಆಪ್ಷನ್ ಬಿ ಅಲ್ಲಿ ಸರಿಯಾಗಿದೆ. So steps of research, first one is define research problem, ಸಮಸ್ಯೆಯನ್ನ ಫೈಂಡ್ ಔಟ್ ಮಾಡುವುದು, review of literature, then formulate of hypothesis, preparing the research design, data collection, data analysis and interpretation and report writing. Question number 27, what is netnography? Netnography ಅಂದ್ರೆ ಏನು? Option A, digital investigation. Option B, market research netizens. Option C, social media research. Option D, online ethnography research. So related to netnography, the right answer is option D, it is online ethnography research. So netnography ಅಂತಂದ್ರೆ ಇದು ಆನ್ಲೈನ್ ಜನಾಂಗಶಾಸ್ತ್ರದ ಒಂದು ಸಂಶೋಧನೆಯಾಗಿದೆ. So netnography, it is a form of qualitative research that seeks to understand the cultural experiences that encompass and reflected within the traces, practices, networks and system of social media. Question number 28, which one of these books is authored by Fred N. Kerlinger? So ಇವುಗಳಲ್ಲಿ ಫ್ರೆಡ್ ಎನ್ ಕರ್ಲಿಂಗರ್ ಅವರು ಬರೆದಿರುವ ಪುಸ್ತಕ ಯಾವುದು? The right answer is option A, Foundations of Behavioral Research. Question number 29, a null hypothesis is hypothesis of no difference. Option B, hypothesis that assigns value of 0 to the variable. Option C, hypothesis of zero significance. Option D, hypothesis which can neither be proved nor disproved. ಶೂನ್ಯ ಕಲ್ಪನೆ ಅಂದ್ರೆ ಆಪ್ಷನ್ ಎ ವ್ಯತ್ಯಾಸವಿಲ್ಲದಿರುವ ಕಲ್ಪನೆ, ಆಪ್ಷನ್ ಬಿ ಶೂನ್ಯದ ಮೌಲ್ಯವನ್ನು ವ್ಯತ್ಯಾಸ ಸಾಧ್ಯಕ್ಕೆ ವಿನ್ಯಾಸಗೊಳಿಸುವ ಕಲ್ಪನೆ, ಆಪ್ಷನ್ ಸಿ ಶೂನ್ಯ ಮಹತ್ವದ ಕಲ್ಪನೆ, ಆಪ್ಷನ್ ಡಿ ಸಾಬೀತುಪಡಿಸದ ಅಥವಾ ನಿರಾಕರಿಸದ ಕಲ್ಪನೆ. Yes, here the right answer is null hypothesis. It is hypothesis of no difference. ಶೂನ್ಯ ಕಲ್ಪನೆ ಅಂದ್ರೆ ವ್ಯತ್ಯಾಸವಿಲ್ಲದಿರುವ ಕಲ್ಪನೆಯಾಗಿದೆ. So in scientific research, the null hypothesis, it is the claim that effect of being studied does not exist.
So it is also described as hypothesis in which there is no relationship exists between two sets of data or variables. Question number 30. When a research problem is related to heterogeneous population, which of the following is the most suitable sampling method? Option A, cluster sampling, option B, stratified sampling, option C, convenient sampling, option D, simple random sampling. ಸಂಶೋಧನಾ ಸಮಸ್ಯೆಯೊಂದು ವೈವಿಧ್ಯಮಯ ಜನಸಂಖ್ಯೆಗೆ ಸಂಬಂಧಿಸಿದಾಗ ಈ ಕೆಳಗಿನ ಮಾದರಿ ವಿಧಾನಗಳಲ್ಲಿ ಯಾವುದು ಅತ್ಯಂತ ಸೂಕ್ತವಾಗಿದೆ? ಆಪ್ಷನ್ ಎ ಸಮುದಾಯ ಮಾದರಿ, ಆಪ್ಷನ್ ಬಿ ಶ್ರೇಣೀಕೃತ ಮಾದರಿ, ಆಪ್ಷನ್ ಸಿ ಅನುಕೂಲಕರ ಮಾದರಿ, ಆಪ್ಷನ್ ಡಿ ಸರಳ ಯಾದೃಚ್ಛಿಕ ಮಾದರಿ. Yes, here the correct answer is option B, stratified sampling, ಶ್ರೇಣೀಕೃತ ಮಾದರಿ. So stratified sampling, it is a method of obtaining a representative sample from a population that researchers have divided into different groups which are known as the strata. So ಇಲ್ಲಿ ಏನ್ ಮಾಡ್ತಾ ಇದ್ದಾರೆ ರಿಸರ್ಚರ್, ಆ ಎಂಟೈರ್ ಪಾಪ್ಯುಲೇಷನ್ ಅನ್ನ, ಈ ಪೂರ್ತಿ ಜನಸಂಖ್ಯೆಯನ್ನ ವಿಭಿನ್ನ ವಿಭಿನ್ನ ಬೇರೆ ಬೇರೆ ಗುಂಪುಗಳನ್ನಾಗಿ ವಿಂಗಡಿಸ್ತಾ ಇದ್ದಾರೆ. ಸೊ ಅದ್ರ ಬೇರೆ ಬೇರೆ ಗುಂಪುಗಳಿಂದ ಈ ಸ್ಯಾಂಪಲ್ ಅನ್ನ ಸೆಲೆಕ್ಟ್ ಮಾಡ್ತಾರೆ. ಇದಕ್ಕೆ ನಾವು ಸ್ಟ್ರಾಟಿಫೈಡ್ ಸ್ಯಾಂಪ್ಲಿಂಗ್, ಶ್ರೇಣೀಕೃತ ಮಾದರಿ ಅಂತ ಕರಿತೀವಿ. Okay friend, this is about our today session. ಅದೇ ರೀತಿ ನೀವೇನಾದರೂ kset 2024ಗೆ ಪ್ರಿಪೇರ್ ಮಾಡ್ತಾ ಇದ್ರೆ ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ನೀವು ಡೌನ್ಲೋಡ್ ಮಾಡ್ಕೊಳ್ಬೋದು. ಇಲ್ಲಿ ಕಂಪ್ಲೀಟ್ ಲೈವ್ ಲೆಕ್ಚರ್ಸ್ ಇದಾವೆ, ಥಿಯರಿ ಲೆಕ್ಚರ್ಸ್ ಇದಾವೆ, ಮಾಕ್ ಟೆಸ್ಟ್ಗಳಿದಾವೆ, ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ ಇದಾವೆ ಮತ್ತು ಮಾಡೆಲ್ ಕ್ವಶನ್ ಪೇಪರ್ಸ್ ಕೂಡ ಇದಾವೆ. ಸೊ ನೀವು ಈ ಒಂದು ನಂಬರ್ಗೆ ಕಾಂಟ್ಯಾಕ್ಟ್ ಕೂಡ ಮಾಡ್ಬೋದು, ವಾಟ್ಸಪ್ ಮೆಸೇಜನ್ನು ಮಾಡ್ಬೋದು. ಸೊ ಈ ಒಂದು ಆ್ಯಪನ್ನು ನೀವು ಪ್ಲೇಸ್ಟೋರ್ನ ಡೌನ್ಲೋಡ್ ಮಾಡಿಕೊಂಡು ಮೊಬೈಲ್ ನಂಬರ್ ಅಥವಾ ಇಮೇಲ್ ID ಮೂಲಕ ರಿಜಿಸ್ಟರ್ ಮಾಡಿ ಸ್ಟೋರ್ ಅಂತ ಇದೆ, KSET paper 1 ಅಂತ ಸರ್ಚ್ ಮಾಡಿದ್ರೆ ಈ ಒಂದು ಕಂಪ್ಲೀಟ್ ಕೋರ್ಸ್ ನಿಮಗೆ ಇಲ್ಲಿ ಅವೈಲೇಬಲ್ ಆಗ್ತಾ ಇದೆ. ಎಸ್, ಅದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ Global Online Kannada Telegram ಗ್ರೂಪನ್ನು ಕೂಡ ಜಾಯ್ನ್ ಆಗಿ. Yes, I wish all the best to all. Thank you.